ನೋಡಿದ ಮೇಲೆ ಭಾಳ ಖುಷಿ ಆಗುತ್ತೆ. ಅವನು ಹೊಗಳ್ತಾ ಇಲ್ಲ ನಾನು. ನಾನೇನೋ ಲೋಕಸಭಾ ಅಭ್ಯರ್ಥಿ ಆಗ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಹೊಗಳಬೇಕು ಅನ್ನುವಂಥ ಇಂಟೆನ್ಷನ್ ನನ್ನ ತಲೆಯಲ್ಲಿಲ್ಲ. ಈ ರೀತಿ MLA ನಾನು ಲೈಫಲ್ಲಿ ನಾನು ನೋಡಿಲ್ಲ. 24 hours 24/7 ಕೆಲಸ ಮಾಡುವಂಥ MLA. ಆಮೇಲೆ ಅದೇ ರೀತಿ ಅವ್ರಿಗೆ ತಾಳ್ಮೆ ಇದೆ. ಯಾರು ಬಂದು ಏನು ಕೇಳಿದ್ರು, ಎಂಥ ಕಿರಿಕಿರಿ ಪ್ರಶ್ನೆ ಹಾಕಿದ್ರು, ಎಂಥ ಕಿರಿಕಿರಿ ಸಮಸ್ಯೆಗಳು ತಗೊಂಬಂದ್ರು ಕೇಳಿಸ್ಕೊಳ್ಳುವಂಥ ಒಂದು ವ್ಯವಧಾನ ಇರುವಂಥದ್ದೇ ಒಂದು ದೊಡ್ಡ ಶಕ್ತಿ ದೇವರು ಕೊಟ್ಟಿರುವಂಥದ್ದು. ಅಷ್ಟೊಂದು ಈಸಿ ಅಲ್ಲ ರಾಜಕಾರಣಿಗಳಿಗೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬೇರೆ ಬೇರೆ ಮುಖಗಳನ್ನು, ಬೇರೆ ಬೇರೆ ವ್ಯವಸ್ಥೆಯನ್ನು ನೋಡಿದ ಮೇಲೆ ಕಿರಿಕಿರಿ ಶುರುವಾಗುತ್ತೆ ಒಳಗಡೆ. ಅದು ಔಟ್ ಬರ್ಸ್ಟ್ ಆಗುತ್ತೆ. ಯಾವ ಒಬ್ಬರ ಮೇಲೆ ಇನ್ನೊಬ್ಬರ ಮೇಲೋ ಎಲ್ಲೋ ಒಂದು ಕಡೆ ರೇಗುವಂಥದ್ದಾಗುತ್ತೆ. ಅದು ನಾನು ಇಂಥವರೆಗೂ ನಾನು 2 ದಿವಸ ಕಂಪ್ಲೀಟಾಗಿ ಅವ್ರ ಜೊತೆ ಇದ್ದೀನಿ, ಎಲ್ಲೂ ಅದನ್ನು ತೋರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಲಿಲ್ಲ. ಒಂದು. ಎರಡನೇದು ನಿಮ್ಮ ಅದೃಷ್ಟ ಅಂತ ನಾನು ಹೇಳ್ತೀನಿ ನೇರವಾಗಿ. ಪೊನ್ನಣ್ಣವರು ಬರೀ MLA ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಆತ್ಮೀಯರು, ಮಾನ್ಯ ಡೆಪ್ಟಿ ಚೀಫ್ ಮಿನಿಸ್ಟರ್ಗೆ ಭಾಳ ಆತ್ಮೀಯರು. ಏನು ಕಾರ್ಯಕ್ರಮ ತರುವಂಥದ್ದಕ್ಕೆ ಅವರಿಗೆ ಶಕ್ತಿ ಇದೆ. ಇವರು ಹೋಗಿ ಕೂತ್ಕೊಂಡ್ರೆ 100ಕ್ಕೆ 100ರಷ್ಟು ಕೆಲಸ ಮಾಡಿಸುವಂಥ ಒಂದು ವ್ಯವಸ್ಥೆ. ಇಡೀ ಬರೀ ವಿರಾಜಪೇಟೆ ಕ್ಷೇತ್ರಕ್ಕಲ್ಲ, ಇಡೀ ಕೊಡಗನ ಚಿತ್ರಣವನ್ನೇ 5 ವರ್ಷದಲ್ಲಿ ಚೇಂಜ್ ಮಾಡ್ತಾರೆ. ಬದಲಾವಣೆ ನಾವು ಕಾಣ್ಬೋದು. ಆಮೇಲೆ ನಾನು ಒಂದು 2-3 ಕಡೆ ನೋಡಿದೆ, 15 ದಿವಸದ ಹಿಂದೆ ಆಗಿರುವಂಥ ಶಾಂಕ್ಷನ್ ಆಗಿರುವಂಥ ಕೆಲಸಗಳು ಮೊನ್ನೆ ಹೋದಾಗ ಉದ್ಘಾಟನೆ ಮಾಡ್ತಾವ್ರೆ. ಯಾವುದೋ ಒಂದು ತಡೆಗೋಡೆ ಅಷ್ಟೊಂದು 15 ಡೇಸ್ ಒಳಗಡೆ ನಿರ್ಮಾಣ ಮಾಡುವಂಥದ್ದು ಅಷ್ಟೊಂದು ಈಸಿ ಅಲ್ಲ. ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರುವಂಥನು. ಅದಕ್ಕೊಂದು ಎಸ್ಟಿಮೇಷನ್ ಅಂತ ಮಾಡ್ತಾರೆ, ಅದಕ್ಕೊಂದು ಟೆಂಡರ್ ಅಂತ ಕರೀತಾರೆ, 108 ಸಮಸ್ಯೆಗಳನ್ನು ಉದ್ಭವ ಮಾಡಿಸುವಂಥ ಕೆಲಸ ಅವರೇ ಮಾಡ್ತಾರೆ. ಅದು ಕಾರ್ಯಯೋಜನೆ ಕಂಪ್ಲೀಟ್ ಆಗಬೇಕು, ಕನಿಷ್ಠ ಒಂದು ವರ್ಷ ಬೇಕು. ಅಂಥದ್ರಲ್ಲಿ 15 ಡೇಸ್ ಒಳಗಡೆ ನಿರ್ಮಾಣ ಆಗಿರುವಂಥದ್ದು ನನಗೆ ಒಂಥರ ತಲೆ ಸುತ್ತಾ ಇದೆ, ಇದು ಹೆಂಗೆ ಸಾಧ್ಯ ಇದು ಅನ್ನುವಂಥದ್ದು. ಅದು ಸಾಧ್ಯ ಆಗುವಂಥದ್ದು ಎಲ್ಲಿ ಅಂದರೆ ಇವರು ಆನೆಸ್ಟ್ ಆಗಿರುವಂಥದ್ದಕ್ಕೆ ಮತ್ತು ಕ್ಲೀನ್ ಆಗಿರುವಂಥದ್ದು. ಕಾಂಟ್ರಾಕ್ಟರ್ಸ್ ಜೊತೆ ಸಾಮೀಲಾಗಿ ಪರ್ಸೆಂಟೇಜ್ ಫಿಕ್ಸ್ ಆಗೋಗಿದ್ರೆ 100ಕ್ಕೆ 100ರಷ್ಟು ನಿಮ್ಮ ಕೆಲಸಗಳು ಯಾವುದೂ ಆಗ್ತಿರ್ಲಿಲ್ಲ. ಅದಿಲ್ಲ ಅಲ್ಲಿ, ಅವ್ರ ಹತ್ರ ಇಲ್ಲ. ಹೊಸ ಜೀಲಿದೆ, ಆ ಜೀಲ್ನ ನೀವು ಯಾವ ರೀತಿ ಉಪಯೋಗಿಸ್ಕೊಬೇಕು ನೋಡಿ, ಅದು ಯಾವ ಥರ ಅಂತ. ಯಾಕಂದರೆ ನೆಕ್ಸ್ಟು 5 ವರ್ಷ ನಮ್ಮ ಸರ್ಕಾರ, 4 ವರ್ಷ ಸರ್ಕಾರ ಇರುತ್ತೆ. ಮುಂದಿನ ಇನ್ನು 4 ಟರ್ಮ್ಗೂ ಇಂಥವ್ರನ್ನೇ ಗೆಲ್ಲಿಸುವಂಥದ್ದು ಮಾಡಿ, ಇವ್ರನ್ನೇ ಗೆಲ್ಲಿಸ್ಬೇಕು, ಇಂಥವ್ರನ್ನಲ್ಲ, ಇವ್ರನ್ನೇ ಗೆಲ್ಲಿಸ್ಬೇಕು ನೀವು. ಆ ಚಿತ್ರಣನೇ ಬದಲಾಗುತ್ತೆ. ಇವರು 15 ಡೇಸು ಬೆಂಗಳೂರಲ್ಲಿ ಇದ್ರೂ ಇಲ್ಲಿ ಬಂದು 24/7 ಕೆಲಸ ಮಾಡ್ತಾರೆ. ಎಲ್ಲ ಇನ್ನೊಂದು ನಾಳೆ ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಈಗಲೇ ರಾತ್ರಿನೇ ಅಲ್ಲಿ ಉಳ್ಕೋತೀನಿ ಅಂತ ಹೇಳ್ತಾ ಇದಾರಲ್ಲ, ಅದಕ್ಕೆ ನೀವು ಯೋಚನೆ ಮಾಡಬೇಕು.
ರಾತ್ರಿ ಹೋಗ್ಬೇಕಲ್ಲ.
ಸೊ ಎಲ್ಲೂ ರಾಜಕೀಯವಾಗಿ ಭಾಷಣ ಮಾಡುವಂಥದ್ದು ನಾನು ಕಾಣ್ತಾ ಇಲ್ಲ ಅವ್ರನ್ನ. ಇದು ಸತ್ಯ ಹೇಳ್ತಾ ಇದ್ದಾರೆ. ಅದನ್ನು ದಯಮಾಡಿ ಅವರು ಮಾಡ್ತಾ ಇರುವಂಥ ಕಾರ್ಯಕ್ರಮಗಳನ್ನು ಜನಗಳಿಗೆ ತಿಳಿಸುವಂಥ ಕೆಲಸ ನೀವೇ ಮಾಡಬೇಕಾಗ್ತದೆ. ಯಾವಾಗ ಇವ್ರು ಬಂದು ಮಾಡೋಕ್ಕಾಗಲ್ಲ. ಇವ್ರು ಏನು ನಿಜ ಮಾಡ್ತಾ ಇರುವಂಥದ್ದು ನಿಜನ ಸುಳ್ಳ ಅನ್ನುವಂಥದ್ದು ನೀವೇ ಅಸೆಸ್ ಮಾಡಿ. ಸುಳ್ಳು ಹೇಳಿ ಅಂತ ಹೇಳ್ತಾ ಇಲ್ವಲ್ಲ, ಇರುವಂಥ ಕೊಟ್ಟಿರುವಂಥ ಕಾರ್ಯಕ್ರಮಗಳನ್ನು. ಯಾಕೆಂದರೆ 25 ವರ್ಷಗಳಿಂದ ಆಗಿರುವಂಥ ಡ್ಯಾಮೇಜ್ನ ಸರಿ ಮಾಡಬೇಕಾದ್ರೆ ಅಷ್ಟೊಂದು ಈಸಿ ಅಲ್ಲ. It takes time, it takes time, but still is doing wonderful work, no doubt. ದಯಮಾಡಿ ಅವ್ರ ಜೊತೆ ಇರಿ ನೀವು, ಅವ್ರನ್ನ ಬೆಂಬಲಿಸಿ. ನಾನು ಹೇಳ್ತಾ ಇದ್ದೀನಿ, ನನ್ನ ಬಾಯಲ್ಲಿ ಮಚ್ಚೆ ಇದೆ, 5 ವರ್ಷದ ಒಳಗಡೆ ಡೆಫಿನೆಟ್ ಆಗಿ ಒಂದು ಸಾರಿ ಮಂತ್ರಿ ಆಗಿ ಆಗ್ತಾರೆ. ಈ 5 ವರ್ಷದ ಒಳಗಡೆ 100ಕ್ಕೂ 100ರಷ್ಟು ಆಗ್ತಾರೆ. ಯಾಕೆಂದ್ರೆ ಅವ್ರ ಮೇಲೆ ಅಭಿಪ್ರಾಯ ಇದೆ, ಕೊಡಗು ಒಂದು ರೆಪ್ರೆಸೆಂಟೇಷನ್ ಕೊಡಬೇಕು ಅಂತ ಇದೆ. Is most eligible person, you will become minister. Thank you sir.
Sir, ನಮ್ದೊಂದು ರಿಕ್ವೆಸ್ಟ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.